ಆತ್ಮೀಯ ಅಭ್ಯರ್ಥಿಗಳೇ, GVC ಟ್ಯುಟೋರಿಯಲ್ಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ದೆಹಲಿ ಸುಲ್ತಾನರು ಪಾಠದ ವಿಶ್ಲೇಷಣೆಯನ್ನು ಮತ್ತು ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಲ್ಲಿ 10 ಪ್ರಶ್ನೆಗಳನ್ನು ವಿವರಣಾತ್ಮಕವಾಗಿ ತಿಳಿದಿದ್ದೆವು. 10 ಪ್ರಶ್ನೆಗಳಲ್ಲಿ ಇದು ಕೆಳಗಿನವರಲ್ಲಿ ಯಾರನ್ನು ದೆಹಲಿ ಸುಲ್ತಾನರ ಅಂತಿಮ ಸುಲ್ತಾನ ಎಂದು ಕರೆಯುತ್ತಾರೆ ಎಂಬುದನ್ನು ತಿಳಿದುಕೊಂಡಿದ್ದೆವು. ಇಬ್ರಾಹಿಂ ಲೋಧಿಯನ್ನು ಕರೀತಾರೆ. ಮುಂದಿನ ಪ್ರಶ್ನೆಗಳನ್ನು ಈಗ ನಾವು ವಿವರವಾಗಿ ತಿಳಿತಾ ಹೋಗೋಣ. ಮುಂದಿನ ಪ್ರಶ್ನೆ, ದೆಹಲಿ ಸುಲ್ತಾನರ ಸಾಮ್ರಾಜ್ಯದ ಸ್ಥಾಪನೆಯು ಯಾವ ವರ್ಷದಲ್ಲಿ ನಡೆಯಿತು? ಇದು ಡೈರೆಕ್ಟ್ ಪ್ರಶ್ನೆ ಇರೋದ್ರಿಂದ ಡೈರೆಕ್ಟಾಗಿ ನಾವು ತಿಳ್ಕೊಳ್ಳೋಣ. 1206 CE. ನಂತರದ ಪ್ರಶ್ನೆ, ಇಲ್ತಮಿಷ್ ಯಾರು? ಇಲ್ತಮಿಷ್ ಯಾರು? ಇಲ್ತಮಿಷ್ನ ಬಗ್ಗೆ ಸಂಪೂರ್ಣವಾಗಿ ವಿವರಣಾತ್ಮಕವಾಗಿ ಹೇಳಿದ್ದೇನೆ. ಉತ್ತರ ಆಪ್ಷನ್ಗಳನ್ನು ನೋಡೋಣ. ಮೊದಲಿಗೆ ಆಪ್ಷನ್ ಎ ಮೊಹಮ್ಮದ್ ಬಿನ್ ತುಘಲಕ್ನ ಪುತ್ರ, ಆಪ್ಷನ್ ಬಿ ದೆಹಲಿ ಸುಲ್ತಾನಿ ಸಾಮ್ರಾಜ್ಯದ ಪ್ರಥಮ ಮಹಿಳಾ ಶಾಸಕ, ಕುತುಬುದ್ದೀನ್ ಐಬಕ್ನ ಸೇನಾಪತಿ ಮತ್ತು ನಂತರದ ಸುಲ್ತಾನ, ಲೋಧಿ ವಂಶದ ಸ್ಥಾಪಕ. ಈ 4 ಆಪ್ಷನಲ್ಲಿ ನೀವು ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರವನ್ನು ನೋಡಿದಾಗ ನಿಮ್ಮನ್ನು ನೀವು ಎವ್ಯಾಲ್ಯೂಯೇಷನ್ ಮಾಡ್ಕೋಬೋದು. ಇಲ್ತಮಿಷ್ ಯಾರು? ಸರಿಯಾದ ಉತ್ತರ ಕುತುಬುದ್ದೀನ್ ಐಬಕ್ನ ಸೇನಾಪತಿ ಮತ್ತು ನಂತರದ ಸುಲ್ತಾನ. ಕುತುಬುದ್ದೀನ್ ಐಬಕ್ನ ನಂತರ ಬಂದಂತಹ ದೊರೆ ಇಲ್ತಮಿಷ್. ಹಾಗೂ ಅದಕ್ಕೆ ಮುಂಚೆ ಅಂದರೆ ಕುತುಬುದ್ದೀನ್ ಐಬಕ್ನೇ ಸೇನಾಪತಿಯಾಗಿರ್ತಾನೆ. ಇಂದಿನ ತರಗತಿಯಲ್ಲಿ ಇಲ್ತಮಿಷ್ನ ಬಗ್ಗೆ ಪೂರ್ಣ ವಿವರಣೆ ಕೊಟ್ಟಿದ್ದೇನೆ. ಮತ್ತೊಮ್ಮೆ ಬೇಕಾದರೆ ಆ ವಿಡಿಯೋವನ್ನು ನೋಡಿ ಇಲ್ತಮಿಷ್ನ ಬಗ್ಗೆ ತಿಳಿದುಕೊಳ್ಳಿ. ನಂತರದ ಪ್ರಶ್ನೆ, ಸುಲ್ತಾನ್ ಇಲ್ತಮಿಷ್ ಯಾವ ನಾಣ್ಯವನ್ನು ಪರಿಚಯಿಸಿದರು? ಸುಲ್ತಾನ್ ಇಲ್ತಮಿಷ್ ಯಾವ ನಾಣ್ಯವನ್ನು ಪರಿಚಯಿಸಿದರು? ಆಪ್ಷನ್ ಎ ಥಂಗ ಮತ್ತು ಶಂಸ, ಆಪ್ಷನ್ ಬಿ ದಿನಾರ್ ಮತ್ತು ದಿರ್ಹಮ್, ಆಪ್ಷನ್ ಸಿ ತಂಕ ಅಥವಾ ಟಂಕ ಮತ್ತು ಜಿಟಲ್, ಆಪ್ಷನ್ ಡಿ ರೂಪಾಯಿ ಮತ್ತು ಪೈಸಾ. ಇಲ್ಲಿ ಸರಿಯಾದ ಉತ್ತರ ಯಾವುದಿರ್ಬೋದು ನೋಡೋಣ. ಸರಿಯಾದ ಉತ್ತರ ಟಂಕ ಅಥವಾ ಟಂಕ ಅಂತಲೂ ಕರೀತಾರೆ, ಟಂಕ ಮತ್ತು ಜಿಟಲ್. ಈ ಟಂಕ ಮತ್ತು ಜಿಟಲ್ ನಾಣ್ಯದ ಬಗ್ಗೆ ಕುರಿತು ಸ್ವಲ್ಪ ವಿವರಣೆಯನ್ನು ಕೊಡ್ತೇನೆ. ಸುಲ್ತಾನ್ ಇಲ್ತಮಿಷ್ನು ಈ ಟಂಕ ಮತ್ತು ಜಿಟಲ್ ನಾಣ್ಯವನ್ನು ಪರಿಚಯಿಸ್ತಾನೆ. ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ತಂಕ ಅಥವಾ ಟಂಕ ಮತ್ತು ಜಿಟಲ್. ಇಲ್ತಮಿಷ್ನ ಆಳ್ವಿಕೆಯಲ್ಲಿ ಅಂದರೆ 1211 1236 ಟಂಕ ಮತ್ತು ಜಿಟಲ್ ಎಂಬ ನಾಣ್ಯಗಳನ್ನು ಪ್ರಚಲಿತಕ್ಕೆ ತರ್ತಾನೆ. ಈ ಟಂಕ ಅಥವಾ ತಂಕ ಇದು ಬೆಳ್ಳಿಯ ನಾಣ್ಯ.
ಸಾಮಾನ್ಯವಾಗಿ 10.9 ಗ್ರಾಂ ತೂಕ ಹೊಂದಿತ್ತು. ಇದನ್ನು ದೆಹಲಿ ಸುಲ್ತಾನರ ಪ್ರಭಾವಿ ನಾಣ್ಯವನ್ನಾಗಿ ಮಾಡ್ತಾರೆ. ಇದು ಬೆಳ್ಳಿಯ ನಾಣ್ಯ. ಸಾಮಾನ್ಯವಾಗಿ ಇದರ ತೂಕ 10.9 ಗ್ರಾಂ. ಇದು ನಂತರದ ಸುಲ್ತಾನರ ಕಾಲದಲ್ಲೂ ಕೂಡ ಬಳಕೆಯಾಗ್ತದೆ. ಯಾವುದು? ಟಂಕ. ನಂತರ ಜಿಟಲ್. ಈ ಜಿಟಲ್ ನಾಣ್ಯ ತಾಮ್ರ ಮತ್ತು ಅಥವಾ ಮಿಶ್ರಲೋಹದ ನಾಣ್ಯ. ಇದು ಕಡಿಮೆ ಮೌಲ್ಯದ ದಿನನಿತ್ಯದ ವ್ಯವಹಾರಗಳಿಗೆ ಬಳಸಲಾಗ್ತಿತ್ತು. ಇದನ್ನು ಸಾಮಾನ್ಯ ಜನರು ವ್ಯಾಪಾರ ಮತ್ತು ವಹಿವಾಟಿಗೆ ಬಳಸ್ತಿದ್ರು. ಇಲ್ತಮಿಷ್ ಈ ಎರಡು ನಾಣ್ಯಗಳನ್ನು, ಟಂಕ ಮತ್ತು ಜಿಟಲ್ ನಾಣ್ಯವನ್ನು ಪರಿಚಯಿಸ್ತಾನೆ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ವಿಜಯಕ್ಕಾಗಿ ಯತ್ನಿಸಿದ ಖಿಲ್ಜಿ ಸುಲ್ತಾನ ಯಾರು? ದಕ್ಷಿಣ ಭಾರತದ ವಿಜಯಕ್ಕಾಗಿ ಯತ್ನಿಸಿದ ಖಿಲ್ಜಿ ಸುಲ್ತಾನ ಯಾರಪ್ಪ ಅಂದರೆ ಅಲಾವುದ್ದೀನ್ ಖಿಲ್ಜಿ. ಇಲ್ಲಿ ಹಲವಾರು ಆಪ್ಷನ್ಗಳಿದೆ, ಆದರೆ ನಾವು ಅಲಾವುದ್ದೀನ್ ಖಿಲ್ಜಿಯ ಸಂಪೂರ್ಣ ವಿವರಣೆಯನ್ನು ಕೊಡುವಾಗ ಹಿಂದಿನ ತರಗತಿಯಲ್ಲೇ ಹೇಳಿದ್ದೇನೆ. ಹಾಗಾಗಿ ನೇರವಾದ ಪ್ರಶ್ನೆ ಇದು. ದಕ್ಷಿಣ ಭಾರತದ ವಿಜಯಕ್ಕಾಗಿ ಯತ್ನಿಸಿದ ಖಿಲ್ಜಿ ಸುಲ್ತಾನ ಅಲಾವುದ್ದೀನ್ ಖಿಲ್ಜಿ. ನಂತರದ ಪ್ರಶ್ನೆ, ಮಹಮ್ಮದ್ ಬಿನ್ ತುಘಲಕ್ ಯಾವ ಯೋಜನೆಗಾಗಿ ಪ್ರಖ್ಯಾತನಾಗಿದ್ದನು? ಯಾವ ಯೋಜನೆಗೆ? ರೈತರಿಗೆ ಭೂಮಿ ವಿತರಣಾ ಯೋಜನೆ. ಆಪ್ಷನ್ ಎ ಯಾವುದು? ರೈತರಿಗೆ ಭೂಮಿ ವಿತರಣಾ ಯೋಜನೆ. ಆಪ್ಷನ್ ಬಿ ದೆಹಲಿಯಿಂದ ದೌಲತಾಬಾದ್ಗೆ ರಾಜಧಾನಿ ಸ್ಥಳಾಂತರ. ಆಪ್ಷನ್ ಸಿ ದೆಹಲಿ ಚಿನ್ನದ ಮುದ್ರಣ. ಆಪ್ಷನ್ ಡಿ ಮೌಲ್ಯದ ನಿಯಂತ್ರಣ ನೀತಿ. ನಿಮ್ಗೆ ಆಲ್ರೆಡಿ ಉತ್ತರ ಗೊತ್ತಿರ್ಬೋದು ಅಂದ್ಕೊತೀನಿ, ಯಾಕಂದರೆ ಹಿಂದಿನ ತರಗತಿಯಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ನ ಬಗ್ಗೆ ವಿವರಣೆಯನ್ನು ಕೊಡಬೇಕಾದ್ರೆ ಹೇಳಿದ್ದೆ. ನೋಡೋಣ ಉತ್ತರ, ದೆಹಲಿಯಿಂದ ದೌಲತಾಬಾದ್ಗೆ ರಾಜಧಾನಿ ಸ್ಥಳಾಂತರ. ನಂತರದ ಪ್ರಶ್ನೆ, ಜಿಯಾತ್ ಯಾವ ದೆಹಲಿ ಸುಲ್ತಾನರ ಆಡಳಿತದಲ್ಲಿ ಪ್ರಮುಖವಾಗಿತ್ತು? ಇದೊಂದು ಮುಖ್ಯವಾದ ಪ್ರಶ್ನೆ. ಜಿಯಾತ್ ಯಾವ ದೆಹಲಿ ಸುಲ್ತಾನರ ಆಡಳಿತದಲ್ಲಿ ಪ್ರಮುಖವಾಗಿತ್ತು? Option A Qutbuddin Aibak, option B Alauddin Khilji, option C Firoz Shah Tughlaq, option D Balban. First ಜಿಯಾತ್ ಎಂದ್ರೇನು ನಾವು ತಿಳ್ಕೊಳ್ಳೋಣ. ಜಿಯಾತ್ ಎಂಬುದು ಮುಸ್ಲಿಂ ಬಾಹಿರ ಜನಾಂಗದ ಮೇಲೆ ವಿಧಿಸಲಾಗುತ್ತಿದ್ದ ಧಾರ್ಮಿಕ ತೆರಿಗೆಯಾಗಿತ್ತು. ಅಂದರೆ ಮುಸ್ಲಿಮರನ್ನು ಹೊರತುಪಡಿಸಿ ಇತರೆ ಜನಾಂಗದವರು ಕಟ್ಟಲಾಗ್ತಿದ್ದಂಥ ತೆರಿಗೆ. ಇದನ್ನು ಡೆಲ್ಲಿ ಸುಲ್ತಾನರ ಯುಗದಲ್ಲಿ ವಿಶೇಷವಾಗಿ ಫಿರೋಜ್ ಶಾ ತುಘಲಕ್, ಯಾರು? ಫಿರೋಜ್ ಶಾ ತುಘಲಕ್ ಆಡಳಿತದ ಸಮಯದಲ್ಲಿ, ಅಂದರೆ 1351ರಿಂದ 1388ರಲ್ಲಿ ಈ ಒಂದು ಜಿಯಾತ್ ಕಠಿಣವಾದ ತೆರಿಗೆ ನೀತಿಯನ್ನು ಜಾರಿಗೆ ತರ್ತಾನೆ. ಫಿರೋಜ್ ಶಾ ತುಘಲಕ್ ಮತ್ತು ಜಿಯಾತ್ನ ಬಗ್ಗೆ ನೋಡಿ ತಿಳ್ಕೊಳ್ಳೋಣ. ಇದೊಂದು ಮತ ಪರಿಗಣನೆಯ ತೆರಿಗೆ. ಮುಸ್ಲಿಂ ಬಾಹಿರ ಜನಾಂಗ, ವಿಶೇಷವಾಗಿ ಹಿಂದೂಗಳು ಈ ತೆರಿಗೆಯನ್ನು ಕಟ್ಟಬೇಕಾಗಿತ್ತು. ಮುಸ್ಲಿಂ ಅಲ್ಲದೆ ಇರೋರು, ವಿಶೇಷವಾಗಿ ಹಿಂದೂಗಳ ಮೇಲೆ ಏರ್ತಂಥ ತೆರಿಗೆ ಜಿಯಾತ್. ಇದು ಬದಲಾಗಿ ಮುಸ್ಲಿಂ ಪ್ರಜೆಗಳು ಈ ತೆರಿಗೆಯಿಂದ ಮುಕ್ತರಾಗಿದ್ದರು. ಇದೊಂದು ಕಠಿಣ ನಿಯಮ. ಫಿರೋಜ್ ಶಾ ತುಘಲಕ್ ಈ ತೆರಿಗೆಯನ್ನು ಕಠಿಣವಾಗಿ ಜಾರಿಗೆ ತರ್ತಾನೆ. ಆಗಿನ ಆಡಳಿತಕರ್ತರಾದ ಮೊಹಮ್ಮದ್ ಬಿನ್ ತುಘಲಕ್ ಈ ತೆರಿಗೆಯನ್ನು ಶಿಥಿಲಗೊಳಿಸಿದರೆ ಫಿರೋಜ್ ಶಾ ಪುನಃ ಅದನ್ನು ಬಲವಾಗಿ ಜಾರಿಗೆ ತರ್ತಾನೆ. ಇದು ಹಿಂದೂಗಳ ಮೇಲೆ ಹೆಚ್ಚಿನ ಭಾರ ಆಗ್ತದೆ. ಜಿಯಾತ್ ತೆರಿಗೆಯಿಂದ ಹಿಂದೂ ಜನತೆ ಆರ್ಥಿಕವಾಗಿ ಹಿಂಜರಿತಾರೆ. ಇದು ಅವರ ಉದ್ಯೋಗ ಮತ್ತು ವಾಣಿಜ್ಯದಲ್ಲಿಯೂ ದುಷ್ಪರಿಣಾಮ ಉಂಟು ಮಾಡುತ್ತದೆ. ಆಧಾರಭೂತವಾದಂಥ ಉದ್ದೇಶ, ಈ ತೆರಿಗೆಯಿಂದ ಮುಸ್ಲಿಂ ಶಾಸಕರು ರಾಜಧಾನಿ ಆಡಳಿತಕ್ಕಾಗಿ ಹಣವನ್ನು ಸಂಗ್ರಹ ಮಾಡ್ತಿದ್ರು. ಇದು ಹಿಂದೂಗಳ ಮತ ಪರಿವರ್ತನೆಯಾಗಲು ಒತ್ತಡ ತರುವ ಪ್ರಮುಖ ಆಯುಧವಾಗಿಯೂ ಬಳಸಲ್ಪಟ್ಟಿತ್ತು. ಯಾಕಂದರೆ ಅವರು ಜೀವನ ಮಾಡೋದೇ ಕಷ್ಟ ಆಗಿರ್ತದೆ. ಇನ್ನು ಈ ಕಠಿಣವಾದ ತೆರಿಗೆಯನ್ನು ಕಟ್ಟಲಾಗದೆ ಮತಾಂತರಗೊಂಡು ಬಿಡ್ತಿದ್ರು. ಅಂದರೆ ಮತಾಂತರ ಆದರೆ ಈ ತೆರಿಗೆಯನ್ನು ಕಟ್ಟೋ ಅವಶ್ಯಕತೆ ಇರಲ್ಲ ಅನ್ನೋ ಒಂದು ಮನಸ್ಥಿತಿ ರಾಜರಿಗೂ ಇತ್ತು. ಹಾಗಾಗಿ ಇವರು ಕಠಿಣವಾಗಿ ಅವರು ಕಟ್ಟಲೇಬೇಕಾಗ್ತಿತ್ತು. ಆ ಕಟ್ಟೋದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಹಿಂದೂಗಳು ಮತ ಪರಿವರ್ತನೆ ಆಗಲು ಪ್ರಮುಖ ಆಯುಧವಾಗಿತ್ತು. ಫಿರೋಜ್ ಶಾ ತುಘಲಕ್ ಮತ್ತು ಅವನ ಧಾರ್ಮಿಕ ನೀತಿ ಹೆಂಗಿತ್ತಪ್ಪ ಅಂದರೆ, ಕಠಿಣ ಸುನ್ನಿ ಇಸ್ಲಾಮಿಕ್ ನಿಯಮಗಳು ಬರ್ತವೆ. ಈ ಫಿರೋಜ್ ಶಾ ತುಘಲಕ್ ಕಠಿಣ ಸುನ್ನಿ ಇಸ್ಲಾಮಿಕ್ ನಿಯಮಗಳನ್ನು ಅನುಸರಿಸ್ತಾನೆ. ಹಿಂದೂ ದೇವಾಲಯಗಳ ಧ್ವಂಸವನ್ನು ಮಾಡ್ತಾನೆ. ಅವನು ಹಲವಾರು ಹಿಂದೂ ದೇವಾಲಯಗಳನ್ನು ಧ್ವಂಸಗೊಳಿಸಿ ಅದರ ಬದಲಿಗೆ ಮಸೀದಿಗಳನ್ನು ನಿರ್ಮಿಸ್ತಾನೆ. ಉಚ್ಚ ವರ್ಗದ ಹಿಂದೂಗಳಿಗೆ ಇದು ಹಿನ್ನಡೆಯಾಗುತ್ತದೆ. ಅವನು ಹಿಂದೂ ಬ್ರಾಹ್ಮಣರು ಮತ್ತು ವ್ಯಾಪಾರಿಗಳಿಗೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸ್ತಾನೆ. ಇದರ ಫಲಿತಾಂಶ ಏನಾಗ್ತದೆ? ಜನರು ಹೆಚ್ಚಾಗಿ ಆರ್ಥಿಕ ಸಂಕಷ್ಟ ಅನುಭವಿಸ್ತಾರೆ. ಇದು ಸಾಮಾನ್ಯ ಜನತೆಗೆ ತೊಂದರೆ ತಂದರೂ ಕೂಡ ಫಿರೋಜ್ ಶಾ ತನ್ನ ಧಾರ್ಮಿಕ ನಂಬಿಕೆಗಳ ಅಡಿಯಲ್ಲಿ ಇದನ್ನು ಮುಂದುವರಿಸ್ತಾನೆ. ಒಟ್ಟಾರೆಯಾಗಿ ಫಿರೋಜ್ ಶಾ ತುಘಲಕ್ ಜಿಯಾತ್ ತೆರಿಗೆಯನ್ನು ಪುನಃ ಜಾರಿಗೆ ತಂದ ಮತ್ತು ಕಟ್ಟುನಿಟ್ಟಾಗಿ ಅನುಸರಿಸ್ತಾನೆ. ಇದರಿಂದಾಗಿ ಹಿಂದೂ ಪ್ರಜೆಗಳಿಗೆ ಆರ್ಥಿಕ ಹಾಗೂ ಧಾರ್ಮಿಕ ಬಾಧೆಗಳು ಹೆಚ್ಚಾಗ್ತವೆ. ಹಾಗಾದರೆ ಜಿಯಾತ್ ಯಾವ ದೆಹಲಿ ಸುಲ್ತಾನರ ಆಡಳಿತದಲ್ಲಿ ಪ್ರಮುಖವಾಗಿತ್ತು? ಫಿರೋಜ್ ಶಾ ತುಘಲಕ್. ಉತ್ತರ ಆಪ್ಷನ್ ಸಿ, ಫಿರೋಜ್ ಶಾ ತುಘಲಕ್. ಮುಂದಿನ ಪ್ರಶ್ನೆ, ಇಂದಿನ ಕುತುಬ್ ಮಿನಾರನ್ನು ಪ್ರಾರಂಭಿಸಿದ ದೆಹಲಿ ಸುಲ್ತಾನ ಯಾರು?
ಕುತುಬುದ್ದೀನ್ ಐಬಕ್, ಇಲ್ತಮಿಷ್, ಅಲಾವುದ್ದೀನ್ ಖಿಲ್ಜಿ, ಬಲ್ಬನ್. ಈ ಕುತುಬುದ್ದೀನ್ ಐಬಕ್, ಇಲ್ತಮಿಷ್, ಅಲಾವುದ್ದೀನ್ ಖಿಲ್ಜಿ ಇವರೆಲ್ಲರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ, ಇಂದಿನ ತರಗತಿಯಲ್ಲಿ ಸವಿಸ್ತಾರವಾಗಿ ತಿಳ್ಕೊಂಡಿದ್ದೇವೆ. ಈಗ ಕುತುಬ್ ಮಿನಾರ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಕುತುಬ್ ಮಿನಾರ್ ಭಾರತದ ದೆಹಲಿಯಲ್ಲಿ ಇರುವ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕವಾಗಿದೆ. ಇದು 12ನೇ ಶತಮಾನದಲ್ಲಿ ಕುತುಬುದ್ದೀನ್ ಐಬಕ್ ಅವರ ಆಜ್ಞೆಯಿಂದ ನಿರ್ಮಾಣ ಆರಂಭಗೊಂಡಿತು ಮತ್ತು ನಂತರ ಅವರ ಉತ್ತರಾಧಿಕಾರಿಗಳಾದ ಇಲ್ತಮಿಷ್ ಮತ್ತು ಫಿರೋಜ್ ಶಾ ತುಗ್ಲಕ್ ಈ ಮಿನಾರನ್ನು ಪೂರ್ಣಗೊಳಿಸ್ತಾರೆ. ಕುತುಬ್ ಮಿನಾರ್ ಕುರಿತು ಪ್ರಮುಖ ಮಾಹಿತಿ ಏನಪ್ಪ ಅಂತಂದರೆ, ವಿಶ್ವದ ಅತ್ಯಂತ ಎತ್ತರದ ಇಟ್ಟಿಗೆ ಮಿನಾರ್ಗಳಲ್ಲಿ ಇದೊಂದು. ಇದರ ಎತ್ತರ ಸುಮಾರು 73 ಮೀಟರ್, 240 ಅಡಿ, 73 ಮೀಟರ್. ಇದು 5 ಅಂತಸ್ತುಗಳಾಗಿ ನಿರ್ಮಿತವಾಗಿದೆ. ಪ್ರತಿಯೊಂದು ಅಂತಸ್ತು ಇಟ್ಟಿಗೆ, ಮರಳುಗಲ್ಲು ಮತ್ತು ಶಿಲ್ಪಕಲೆಯಿಂದ ಅಲಂಕರಿಸಲಾಗಿದೆ. ಇದರ ಶಿಲ್ಪಶೈಲಿ ಹೇಗಿದೆ? ಕುತುಬ್ ಮಿನಾರ್ನಲ್ಲಿ ಅಫ್ಘಾನ್ ಮತ್ತು ದೆಲ್ಲಿ ಸುಲ್ತಾನರ ಶೈಲಿಯ ಶಿಲ್ಪಕಲೆಯ ಮಿಶ್ರಣ ಕಂಡುಬರ್ತದೆ. ಇದೊಂದು ಅಕ್ಷರ ಶಿಲ್ಪ, ಅಂದರೆ ಇದರ ಮೇಲಿನ ಗೋಡೆಯ ಮೇಲೆ ಕುಫಿಕ್ ಲಿಪಿಯಲ್ಲಿರುವ ಅರಬ್ಬಿ ಮತ್ತು ಪರ್ಷಿಯನ್ ಶಾಸನಗಳು ಕಂಡುಬರ್ತದೆ. ಯಾವುದು? ಇದರ ಗೋಡೆ ಮೇಲೆ ಕುಫಿಕ್ ಲಿಪಿ, ಅರಬ್ಬಿ ಮತ್ತು ಪರ್ಷಿಯನ್ ಶಾಸನಗಳು ಕಂಡುಬರ್ತವೆ. ಕುಫಿಕ್ ಲಿಪಿಯಲ್ಲಿರ್ತಕ್ಕಂಥ ಅರಬ್ಬಿ ಮತ್ತು ಪರ್ಷಿಯನ್ ಶಾಸನಗಳು. ಯುನೆಸ್ಕೋ ವಾರಸಾ ತಾಣ. 1993ರಲ್ಲಿ ಇದನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ. ಎಷ್ಟರಲ್ಲಿ? 1993ಯಲ್ಲಿ. ಈ ಕುತುಬ್ನ ಸಂಕೀರ್ಣ ಇದು ಕೇವಲ ಮಿನಾರ್ ಮಾತ್ರವಲ್ಲದೆ ಕುವತ್ ಉಲ್ ಇಸ್ಲಾಂ ಮಸೀದಿ, ಅಶೋಕನ ಕಬ್ಬಿಣದ ತೋರಣ ಮತ್ತು ಇತರ ಸ್ಮಾರಕಗಳ ಸಮೂಹವನ್ನು ಒಳಗೊಂಡಿದೆ. ಕುತುಬ್ ಮಿನಾರ್ ಪ್ರಾಚೀನ ಭಾರತ ಮತ್ತು ಇಸ್ಲಾಮಿಕ್ ಶಿಲ್ಪಶೈಲಿಯ ಅದ್ಭುತ ಉದಾಹರಣೆಯಾಗಿದ್ದು ಪ್ರೇಕ್ಷಕರಿಗೆ ಐತಿಹಾಸಿಕ ಅನುಭವವನ್ನು ನೀಡ್ತದೆ. ಹಾಗಾದರೆ ಈ ಒಂದು ಇಂದಿನ ಕುತುಬ್ ಮಿನಾರನ್ನು ಪ್ರಾರಂಭಿಸಿದಂತಹ ದೆಹಲಿ ಸುಲ್ತಾನ ಯಾರು? ಉತ್ತರ ಕುತುಬುದ್ದೀನ್ ಐಬಕ್. ನಂತರದ ಪ್ರಶ್ನೆ, ಮಹಿಳಾ ಶಾಸಕಿ ಅಥವಾ ಸುಲ್ತಾನ್ ರಜಿಯಾ ಸುಲ್ತಾನ್ ಯಾವ ವಂಶಕ್ಕೆ ಸೇರಿದವರು? ಈ ಆಪ್ಷನ್ ಎ ಲೋಧಿ ವಂಶ, ಖಿಲ್ಜಿ ವಂಶ, ತುಘಲಕ್ ವಂಶ ಮತ್ತು ಆಪ್ಷನ್ ಡಿ ಗುಲಾಮ್ ವಂಶ. ರಜಿಯಾ ಸುಲ್ತಾನ್ಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ರಜಿಯಾ ಸುಲ್ತಾನ್ 1205ರಿಂದ 1240ರವರೆಗೆ ದೆಹಲಿ ಸುಲ್ತಾನತಿಯ ಏಕೈಕ ಮಹಿಳಾ ಸಿಂಹಾಸನಾಧಿಪತಿಯಾಗಿದ್ದರು. ಅವರು ಇಲ್ತಮಿಷ್ ಅವರ ಪುತ್ರಿಯಾಗಿದ್ದು 1236ರಿಂದ 1240ರವರೆಗೆ ದೆಹಲಿಯನ್ನು ಆಳ್ವಿಕೆ ಮಾಡ್ತಾರೆ.
ಈ ರಜಿಯಾ ಸುಲ್ತಾನ್ ಕುರಿತು ಪ್ರಮುಖ ಮಾಹಿತಿಗಳೇನಪ್ಪ ಅಂತಂದರೆ, ಇವರ ಜನ್ಮ 1205 ದೆಹಲಿಯಲ್ಲಿ, ಪಿತೃ ಶಂಸುದ್ದೀನ್ ಇಲ್ತಮಿಷ್, ಆಡಳಿತದ ಅವಧಿ 1236ರಿಂದ 1240. ಸಿಂಹಾಸನಾರೋಹಣ ಯಾವಾಗಪ್ಪ ಅಂತಂದರೆ, ಇಲ್ತಮಿಷ್ ತಮ್ಮ ಪುತ್ರ ರುಕ್ನುದ್ದೀನ್ ಫಿರೋಜ್ ಶಾ ಬದಲಾಗಿ ರಜಿಯಾ ಸುಲ್ತಾನನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸ್ತಾರೆ. ಆಡಳಿತದ ವೈಶಿಷ್ಟ್ಯತೆ ಏನಪ್ಪ ಇವಳದು ಅಂತಂದರೆ, ಪಾರದರ್ಶಕ ಮತ್ತು ಶಕ್ತಿಶಾಲಿ ಆಡಳಿತ ನಡೆಸಿದರು. ಮಹಿಳೆಯರ ಹಕ್ಕುಗಳ ರಕ್ಷಣೆ ಮತ್ತು ಶಕ್ತೀಕರಣಕ್ಕೆ ಒತ್ತು ನೀಡ್ತಾಳೆ. ಅಬೀದ್ ಅಂದರೆ ಗುಲಾಮ ಅಧಿಕಾರಿಗಳ ಮೇಲೆ ಅವಲಂಬಿತನಾಗದೆ ಸ್ವತಂತ್ರವಾಗಿ ಆಡಳಿತ ನಡೆಸಲು ಪ್ರಯತ್ನಿಸ್ತಾಳೆ. ತಮಗೆ ಶತ್ರುತ್ವ ಹೊಂದಿದ ಸಂಪ್ರದಾಯವಾದಿ ಅಮೀರರು ಮತ್ತು ಉಲೇಮಾಗಳ ವಿರೋಧವನ್ನು ಎದುರಿಸ್ತಾರೆ. ಇವಳು ವಿರೋಧ ಹಾಗೂ ಪತನ ಹೇಗಾಯಿತು ಅಂತಂದರೆ, ಅಮೀರರು ಮತ್ತು ಉಚ್ಚ ಮಟ್ಟದ ಅಧಿಕಾರಿಗಳು ಮಹಿಳೆಯೊಬ್ಬಳು ಸುಲ್ತಾನ ಆಗುವುದನ್ನು ಸ್ವೀಕರಿಸಲು ಸಿದ್ಧರಾಗಿರಲ್ಲ ಅವರು. ಅದಕ್ಕಾಗಿ ರಜಿಯಾ ಸುಲ್ತಾನ್ ಮತ್ತು ಮಾಲಿಕ್ ಅಲ್ತುನಿಯಾ ನಡುವಿನ ಸಂಬಂಧವು ರಾಜಕೀಯ ಸಂಕಟಕ್ಕೆ ಕಾರಣವಾಗ್ತದೆ. 1240ರಲ್ಲಿ ಶಂಸುದ್ದೀನ್ ಯಾಲ್ತಂಶ್ ಅವರ ಪುತ್ರ ಬಹರಾಮ ಶಾ ಅವರನ್ನು ಸುಲ್ತಾನನ್ನಾಗಿ ಮಾಡಿ ರಜಿಯಾ ಅವರನ್ನು ಬಂಧಿಸ್ತಾರೆ. ಅವರು ಪರಾರಿಯಾಗಿ ಮಲಿಕಾ ಅಲ್ತೂನಿಯಾದೊಂದಿಗೆ ವೈವಾಹಿಕ ಜೀವನಕ್ಕೆ ಪ್ರವೇಶಿಸ್ತಾರೆ. ಆದರೆ ಶೀಘ್ರವೇ ಅವರ ವಿರುದ್ಧ ದ್ರೋಹ ನಡೀತದೆ. ಕೊನೆಗೆ 1240ರಲ್ಲಿ ಅವರು ಸೋತು ಹತ್ಯೆಗೀಡಾಗ್ತಾರೆ. ಯಾರು? ರಜಿಯಾ ಸುಲ್ತಾನ್. ರಜಿಯಾ ಸುಲ್ತಾನ್ ಭಾರತದ ಮೊದಲ ಮತ್ತು ಏಕೈಕ ಮಹಿಳಾ ಸುಲ್ತಾನ್ ಆಗಿದ್ದರು. ಅವರು ಶಕ್ತಿಶಾಲಿ, ಬುದ್ಧಿವಂತ ಮತ್ತು ಧೀರ ಆಡಳಿತಗಾರರಾಗಿರ್ತಾರೆ. ಪರಂಪರೆಯ ವಿರುದ್ಧ ಹೋಗಿ ಮಹಿಳೆಯರ ಸಾಮರ್ಥ್ಯವನ್ನು ಸಾಬೀತುಪಡಿಸಿದಂಥವರು. ಅವರ ಜೀವನವು ಹಲವು ಕಥೆಗಳು, ಚಲನಚಿತ್ರಗಳು ಮತ್ತು ಕಾದಂಬರಿಗಳಿಗೆ ಪ್ರೇರಣೆಯಾಗಿದೆ. ಹಾಗಾಗಿ ಮಹಿಳಾ ಶಾಸಕಿ ರಜಿಯಾ ಸುಲ್ತಾನ್ ಯಾವ ವಂಶಕ್ಕೆ ಸೇರಿದವರು? ಉತ್ತರ ಗುಲಾಮ ವಂಶ. ನಂತರ ಗಂಗಾ ಯಮುನಾ ತೇಜೋಬಲ ನೀತಿಯ ಅನುಯಾಯಿ ಯಾರು? ಇದು ಮೊಘಲರ ಸಾಮ್ರಾಜ್ಯದ ಪ್ರಶ್ನೆಯಾಗಿದೆ. ಶೇರ್ ಶಾ ಸೂರಿ ಗಂಗಾ ಯಮುನಾ ತೇಜೋಬಲ ನೀತಿಯ ಅನುಯಾಯಿಯಾಗಿರ್ತಾರೆ. ಈ ಮೊಘಲರನ್ನು ಕುರಿತು ವಿವರಿಸುವಾಗ ಇವ್ರ ಬಗ್ಗೆ ಹೇಳಲಾಗ್ತದೆ. ಬಾಬರ್ ದೆಹಲಿ ಸುಲ್ತಾನರನ್ನು ಸೋಲಿಸಿದ ಯುದ್ಧ ಯಾವುದು? 20ನೇ ಪ್ರಶ್ನೆ, ಬಾಬರ್ ದೆಹಲಿ ಸುಲ್ತಾನರನ್ನು ಸೋಲಿಸಿದ ಯುದ್ಧ ಯಾವುದು?
ಖಾನುವಾ ಯುದ್ಧ, ಪಾಣಿಪತ್ನ ಪ್ರಥಮ ಯುದ್ಧ, ಚೌಸಾ ಯುದ್ಧ, ರಣಥಂಬೋರ್ ಯುದ್ಧ. ಈ ಬಾಬರನ್ನ ಸೋಲಿಸುವ ಯುದ್ಧ ಯಾವುದು ನೋಡೋಣ. ಉತ್ತರ ಪ್ರಥಮ ಪಾಣಿಪತ್ ಯುದ್ಧ, 1526ರಲ್ಲಿ ನಡೀತಕ್ಕಂಥ ಪ್ರಥಮ ಪಾಣಿಪತ್ ಯುದ್ಧ. ಈ ಯುದ್ಧದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರಥಮ ಪಾಣಿಪತ್ ಯುದ್ಧ 1526 ಏಪ್ರಿಲ್ 21ರಂದು ನಡೀತದೆ. ಎಷ್ಟು? 1526 ಏಪ್ರಿಲ್ 21ರಂದು ನಡೀತದೆ. ಈ ಯುದ್ಧವು ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಯ ಪ್ರಮುಖ ತಿರುವಾಗಿರ್ತದೆ. ಯುದ್ಧಕ್ಕೆ ಕಾರಣ ಏನಪ್ಪ ಅಂತಂದರೆ ಬಾಬರ್ನ ಭಾರತದ ಮೇಲೆ ಆಕ್ರಮಣದ ಆಸೆ. ಬಾಬರ್ ತನ್ನ ಮೂಲ ಪಿತಾಮಹ ತೀಮೂರ್ ಅವರ ನಂತರ ಭಾರತದ ಮೇಲೆ ಆಧಿಪತ್ಯ ಸ್ಥಾಪಿಸಬೇಕನ್ನು ಇಚ್ಛಿಸ್ತಾರೆ. ದೆಹಲಿ ಸುಲ್ತಾನರಲ್ಲಿ ಅಶಕ್ತ ಆಡಳಿತದ ಲಾಭ ಪಡೆಯಲು ಇವನು ಪ್ರಯತ್ನಿಸ್ತಾನೆ. ಇಬ್ರಾಹಿಂ ಲೋಧಿಯ ದುರ್ಬಲ ಆಡಳಿತ. ಇಬ್ರಾಹಿಂ ಲೋಧಿ ಅಕೌಶಲ್ಯಪೂರ್ಣ ಮತ್ತು ಹಠಗತ ರಾಜನಾಗಿದ್ದು, ಆತನ ಸರ್ವಾಧಿಕಾರಿತ್ವದ ವಿರುದ್ಧ ಸ್ಥಳೀಯ ಅಧಿಕಾರಿಗಳು ಏನು ಅಸಮಾಧಾನಗೊಂಡಿದ್ರಲ್ಲ, ಅದರ ಒಂದು ಲಾಭ ಪಡೆಯಲು ಇವನು ಪ್ರಯತ್ನಿಸ್ತಾನೆ. ಆತನ ನಿಯಂತ್ರಣದಲ್ಲಿ ಪ್ರಬಲ ಪ್ರಾಂತೀಯ ಪ್ರಭುಗಳು ಅವಿಶ್ವಾಸ ತಾಳಿರ್ತಾರೆ. ನಂತರ ರಜಪೂತ್ ಮತ್ತು ಅಫ್ಘಾನ್ ಶಕ್ತಿಯ ಲೋಪ ಕೂಡ. ಅಫ್ಘಾನ್ ಹಾಗೂ ರಜಪೂತರ ಸೇನಾಪತಿಗಳು ದೆಹಲಿ ಆಡಳಿತಕ್ಕೆ ಬೆಂಬಲ ನೀಡಲು ನಿರಾಕರಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಬಾಬರ್ಗೆ ಬಲವಂತವಾಗಿ ಅವಕಾಶ ಒದಗ್ತದೆ. ಈ ಯುದ್ಧದ ಪ್ರಮುಖ ಅಂಶಗಳು ಬಾಬರ್ನ ತಂತ್ರ ಮತ್ತು ಆಧುನಿಕ ಮಿಲಿಟರಿ ತಂತ್ರಗಳು. ಈ ತುರ್ಕಿ ತಂತ್ರ ಅಂದರೆ ಟುಲಾಗ್ಮಾ ತಂತ್ರ ಅಂತ ಕರಿತೀವಿ ಅದಕ್ಕೆ. ಕುದುರೆ ದಾಳಿ ಹಾಗೂ ಚಕ್ರಾಕಾರದ ಮಿಲಿಟರಿ ಉಪಾಯ ಬಳಕೆ ಮಾಡ್ತಾರೆ. ಬಂದೂಕು ಮತ್ತು ತೋಫುನ್ ಕ್ಯಾನನ್ ಬಳಕೆ. ಬಾಬರ್ ಮೊದಲ ಬಾರಿಗೆ ಭಾರತದ ಯುದ್ಧದಲ್ಲಿ ಆಧುನಿಕ ಯುದ್ಧಾಸ್ತ್ರಗಳನ್ನು ಬಳಸ್ತಾನೆ. ಆರ್ಚ್ ತಂತ್ರ, ಸೇನೆಯನ್ನು ಬಲವಾಗಿ 5 ವಿಭಾಗಗಳಾಗಿ ವಿಂಗಡಿಸೋದು ಆರ್ಚ್ ತಂತ್ರ ಅಂತ ಕರೀತಾರೆ. ಇಬ್ರಾಹಿಂ ಲೋಧಿಯ ದೌರ್ಬಲ್ಯ ಏನಾಗ್ತದೆ? ಇಬ್ರಾಹಿಂ ಲೋಧಿಯ ಸೇನೆ ಹಳೆಯ ಪದ್ಧತಿಯಲ್ಲೇ ಹೋರಾಡ್ತದೆ. ಬಾಬರ್ನ ಹೊಸ ಪದ್ಧತಿಯಲ್ಲಿ ಅದು ಸೋತು ಹೋಗ್ತದೆ. ಅವನಲ್ಲಿನ ಕೌಶಲ್ಯದ ಕೊರತೆಯಿಂದಲೇ ಯುದ್ಧದಲ್ಲಿ ಸೋಲನುಭವಿಸಬೇಕಾಗ್ತದೆ. ಯುದ್ಧದ ಪರಿಣಾಮ ಬಾಬರ್ ಏನಾಗ್ತಾನೆ? ಜಯಶಾಲಿ ಆಗ್ತಾನೆ. ಇಬ್ರಾಹಿಂ ಲೋಧಿ ಯುದ್ಧದಲ್ಲಿ ಬಲಿಯಾಗ್ತಾನೆ. ಬಾಬರ್ ದೆಹಲಿ ಮತ್ತು ಆಗ್ರಾವನ್ನು ವಶಪಡಿಸಿಕೊಂಡು ಇದರಿಂದ ಮೊಘಲ್ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿಯಾಗಿ ರಚನೆಯಾಗ್ತದೆ. ಇಷ್ಟು ಅಂದರೆ ಉತ್ತರ ಪಾಣಿಪತ್ ಪ್ರಥಮ ಯುದ್ಧ. ಈ ಒಂದು 10 ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ನಾವು ವಿವರಣಾತ್ಮಕವಾಗಿ ನೋಡಿದ್ವಿ. ಮುಂದಿನ 21ರಿಂದ 30 ಪ್ರಶ್ನೆಗಳು, ದೆಹಲಿ ಸುಲ್ತಾನರ ಸುಮಾರು 200 ಪ್ರಶ್ನೆಗಳಿಗೆ ಇವತ್ತಿನ ತರಗತಿ ಪಾರ್ಟ್ 1ನಲ್ಲಿ 10 ಪ್ರಶ್ನೆಗಳು, ಈಗ ಪಾರ್ಟ್ 2ನಲ್ಲಿ 10 ಪ್ರಶ್ನೆಗಳನ್ನು ವಿವರಣಾತ್ಮಕವಾಗಿ ವಿವರಿಸಿದ್ದೇನೆ. ಮುಂದಿನ ತರಗತಿಯಲ್ಲಿ ಮುಂದಿನ ಪ್ರಶ್ನೆಗಳು ಹಾಗೂ ನಿಮಗೇನಾಗಿದ್ದರೂ GPSTR English ಟೀಚರ್ನ ಒಂದು ಪೋಸ್ಟ್ಗೆ ಬೇಕಾದಂಥ ಮಾಹಿತಿ ಅಥವಾ ನೋಟ್ಸ್ ಬೇಕಿದ್ದರೆ ನಾನು ಎಕ್ಸ್ಪ್ಲನೇಷನ್ನು ಕೊಡ್ತೇನೆ, ನೋಟ್ಸನ್ನು ಕೊಡ್ತೇನೆ. ಧನ್ಯವಾದಗಳು.